ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಕಮಠಾಣಾ ಹಾಗೂ ಮನ್ನಾಏಖೇಳ್ಳಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಿದ್ದು ಸಂತಸ ತಂದಿದೆ. ಹೆಚ್ಚು ಜನಸಂಖ್ಯೆ ಇರುವ ಈ ಗ್ರಾಮಗಳಿಗೆ ಉತ್ತಮ ಮೂಲಸೌಕರ್ಯ ಒದಗಿಸಿ ಅಭಿವೃದ್ಧಿಪಡಿಸಲು ಇನ್ನಷ್ಟು ಬಲ ತುಂಬಿದಂತಾಗಿದೆ. ಈ ಎರಡು ಗ್ರಾಮಗಳನ್ನು ಪಟ್ಟಣ ಪಂಚಾಯಿತಿಗೆ ಮೇಲ್ದರ್ಜೆಗೇರಿಸುವಂತೆ ಈ ಕುರಿತು ಸಚಿವ ಸಂಪುಟದಲ್ಲಿ ತೀರ್ಮಾನ ಕೈಗೊಳ್ಳುವಂತೆ ಕಳೆದ ಅಧಿವೇಶನದಲ್ಲಿ ಚರ್ಚಿಸಿದ್ದೆ. ಬಳಿಕ ಮನ್ನಾಖೇಳಿ ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ ಮಾನ್ಯ ಪೌರಾಡಳಿತ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ರವರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗಿತ್ತು. ನನ್ನ ಸತತ ಪ್ರಯತ್ನದ ಫಲವಾಗಿ ಸರ್ಕಾರ ಕೈಗೊಂಡಿರುವ ನಿರ್ಧಾರ ಸ್ವಾಗತಾರ್ಹ. ಸರ್ಕಾರಕ್ಕೆ ಹಾಗೂ ಸಚಿವರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದ್ದರು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮನ್ನಾಏಖೇಳ್ಳಿ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತ್ ಇವತ್ತು ಆಗಿ ಮೇಲ್ದರ್ಜೆಗೆ ಏರಿ ಇವತ್ತು ನಮ್ಮದು ಭಾಳ ಖುಷಿಯಾಗಿದೆ. ನಮ್ಮದು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶೈಲೇಂದ್ರ ಬಂದಾಳ ಸರ್ ವಿಶೇಷ ಸತತ ಪ್ರಯತ್ನದಿಂದಾಗಿ ಇವತ್ತು ಪಟ್ಟಣ ಪಂಚಾಯತ್ ಘೋಷಣೆಯಾಗಿದೆ. ಪಟ್ಟಣ ಪಂಚಾಯತ್ ಮನ್ನಾಕೇಳಿ, ಕಮಠಾಣ, ಹುಲ್ಸೂರು ನಮ್ಮದು ಹಿಂದಿನ 2019ರಲ್ಲಿ ನನ್ನ ಆದೇಶದಲ್ಲಿ ಠರಾವ್ ಪಾಸ್ ಮಾಡಿ ಜಿಲ್ಲಾ ಪಂಚಾಯತ್ ಪ್ರಸ್ತಾವನೆ ಸಲ್ಲಿಸಲಾಯಿತು. ಅಂದಿನ CEO Jnanendra Kumar Gangwar sir, ಅಂದಿನ ಜಿಲ್ಲಾಧಿಕಾರಿ ಮಹಾದೇವ್ ಪ್ರಸಾದ್, HR Mahadev sir ಇದ್ದರು. ಅವ್ರು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅಂದಿನಿಂದ ಇಲ್ಲಿವರೆಗೂ ಸತತ ನಮ್ಮ ಶಾಸಕರ ಪ್ರಯತ್ನದಿಂದ ಇವತ್ತು ಪಟ್ಟಣ ಪಂಚಾಯತ್ ಘೋಷಣೆಯಾಗಿದೆ ಮನ್ನಾಏಖೇಳ್ಳಿ ಗ್ರಾಮ ಪಂಚಾಯತು. ಇಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ ಮನ್ನಾಕೇಳಿ. ಸುಮಾರು ಸಲ ನಾವು ಹಿಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜ್ಕುಮಾರ್ ಅಕ್ಷಯ್ ಅವರ ನೇತೃತ್ವದಲ್ಲಿ ಸುಮಾರು ಸರಿ ಶಾಸಕರು ತಗೊಂಡು ಡೆಲಿಗೇಷನ್ ಹೋಗಿದ್ದೀವಿ ಬೆಂಗಳೂರಿಗೆ, ಬೆಳಗಾವಿಗೆ ಮತ್ತು ಬೀದರ್ಗೆ, ಸುಮಾರು ಸರಿ ಗುಲ್ಬರ್ಗ. ವಿಶೇಷವಾಗಿ ನಮ್ಮ ಶಾಸಕರು ಭಾಳ ಮುತುವರ್ಜಿ ವಹಿಸಿ ಪಟ್ಟಣ ಪಂಚಾಯತ್ ಸಲುವಾಗಿ ಭಾಳಷ್ಟು ಶ್ರಮ ವಹಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ, ಸಮಸ್ತ ಮನ್ನಾಕೇಳಿ ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇವೆ. ಮತ್ತು ನಮ್ಮ ಊರಿನ ಎಲ್ಲ ಹಿರಿಯರು, ನಮ್ಮದು ಪಕ್ಷದ ಮುಖಂಡರು, ನಮ್ಮದೆಲ್ಲ ಸೀನಿಯರ್ಸ್ ಲೀಡರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಎಲ್ಲರೂ ನಾವು ಯಾವಾಗಂದ್ರೆ ಅವಾಗ ಬೆಂಗಳೂರು ಅಂದ್ರ, ಶಿವಮೊಗ್ಗ, ಬೆಳಗಾವ್ ಅಂದ್ರೆ ಎನಿ ಟೈಮ್ದು ನಮ್ಮದು ಮಾಜಿ ಅಧ್ಯಕ್ಷರಾದ ಫಾರೂಕ್ ಜಮಾದಾರು, ವೀರ್ ಸಂಗಣ್ಣ ಪವಾಡೆ, ಭೀಮಶೆಟ್ಟಿ, ಮಾರುತಿ, ಸೈಯದ್ ಖದೀರು, ಜಾವೀದ್ ಮಿಯಾ, ಸೈಯದ್ ಮೊಬಿನ್ ಅಲಿ, ಮತ್ತು ನಮ್ಮ ಊರಿನ ಹಿರಿಯರಾದ ಯೂಸುಫ್ ಅಲಿ ಜಮಾದಾರ್ ಅವರು, ಪಂಚಾಯತ್ ಸ್ವಾಮಿಯವರು, ಸೈಯದ್ ಆಬಾದ್ ಅಲಿ ಅವರು, ಇನ್ನೂ ಅನೇಕರು ನಮ್ಮ ಗ್ರಾಮದ ಮುಖಂಡರು, ಮಾಜಿ ನಮ್ಮದು ಪಂಚಾಯತ್ ಎಲ್ಲ ಸ್ಟಾಫ್ ಸಿಬ್ಬಂದಿ ವರ್ಗದವರು ನಮ್ಗೆ ತುಂಬ ಸಹಕಾರ ಮಾಡಿದ್ದಾರೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಶಾಸಕರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಮಾಡ್ತೇವೆ.